ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್ ಅವರು ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಪ್ರಭಾರಿ ಅಧ್ಯಕ್ಷರಾಗಿ ಅನುಮಧುಕರ್ ಅವರು ಅಧಿಕಾರ ಸ್ವೀಕರಿಸಿದರು. ಬಿಜೆಪಿ ಪಕ್ಷದ ತೀರ್ಮಾನದಂತೆ ಹತ್ತು ತಿಂಗಳು ನಗರಸಭೆ ಅಧ್ಯಕ್ಷರಾಗಿದ್ದ ಸುಜಾತಾ ಶಿವಕುಮಾರ್ ಅವರು ರಾಜೀನಾಮೆ ನೀಡಿದ ಹಿನ್ನೆಲೆ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಪ್ರಭಾರಿ ಅಧ್ಯಕ್ಷರಾಗಿ ಅನುಮಧುಕರ್ ಅವರು ಮುಂದುವರೆದಿದ್ದಾರೆ. ಪ್ರಭಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನುಮಧುಕರ್ ಅವರಿಗೆ ಬಿಜೆಪಿ ವತಿಯಿಂದ ಹೂಗುಚ್ಛ ನೀಡಿ ಅಭಿನಂದಿಸಲಾಯಿತು. ಬಳಿಕ ಮಾತನಾಡಿದ ಅವರು, ನನಗೆ ಪ್ರಭಾರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಬಿಜೆಪಿ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿ, ಎಷ್ಟು ದಿನ ಅಧಿಕಾರ ಇರುತ್ತೋ ಗೊತ್ತಿಲ್ಲ, ಆದರೆ ಸಿಕ್ಕಿರುವ ದಿನಗಳಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡುತ್ತೇವೋ ಅದೇ ಶಾಶ್ವತ ಎಂದು ತಿಳಿಸಿ ಮಾತನಾಡಿದರು.
ನನಗೆ ಈ ಅವಕಾಶವನ್ನು ಒದಗಿಸಿಕೊಟ್ಟ ನನ್ನ ಈ ಬಿ ಜೆ ಪಿಯ ಹಿರಿಯ ನಾಯಕರು, ಮುಖಂಡರು ಮತ್ತು ಕಾರ್ಯಕರ್ತರು, ನನ್ನ ನಗರಸಭೆಯ ಎಲ್ಲ ಮೂವತ್ತೈದು ವಾರ್ಡಿನ ಸದಸ್ಯರುಗಳು, ನನಗೆ ಅವಕಾಶ ಕಲ್ಪಿಸಿಕೊಟ್ಟ ಈ ಅವ ಚೇರಿಗೆ ಗೌರವವನ್ನು ತಂದುಕೊಟ್ಟಂತಹ ಮುಖ್ಯವಾಗಿ ನಮ್ಮ ಮನೆಯವರು ಮಧುಕರ್ ಅವರು, ಎಲ್ರಿಗೂ ನಾನು ಪ್ರೀತಿ ವಿಶ್ವಾಸದಿಂದ ಈ ನಗರಸಭೆಗೆ ಬಂದಿರೋರ್ಗೆಲ್ಲರಿಗೂ ಕಾಣ್ಕೊಳ್ ಕೆಲಸ ಮಾಡಿಕೊಡ್ತೀನಿ. ಎಷ್ಟು ದಿನ ಅವಧಿ ಇದೆ ಅನ್ನೋದು ಲೆಕ್ಕ ಅಲ್ಲ, ಪ್ರಶ್ನೆ ಅಲ್ಲ. ಎಷ್ಟು ದಿನ ಒಳ್ಳೆತನದಲ್ಲಿ ನಡ್ಕೊಂಡು ಹೋಗ್ತೀವಿ ಅನ್ನೋದು ಮುಖ್ಯವಾಗಿರುತ್ತಿಲ್ಲಿ. ಅದೇ ರೀತಿ ನಾನು ಎಲ್ರಿಗೂ ವಿಶ್ವಾಸದಿಂದ ತೊಗೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು.